Are you coming, Manju? Babu asked. Coming where? Said Manju. Even as the brother and sister were talking, they heard magical words. ಲಘು ಲಘು ಕರೆಕ್ಟಾಗಿ ಓದ್ಕೊ, ನಾಳೆ ಎಕ್ಸಾಮ್ ಐತಿ ನೋಡ.
ಹಾ ಅಕ್ಕ.
ಇದನ್ನ ತಗೊಂಡ್ ಬಾ ಇಲ್ಲಿ. ಇದೈತಲ್ಲ, ಇದಿಷ್ಟು ಓದೋ ಅವಶ್ಯಕತೆ ಇಲ್ಲ, ಇದಿಷ್ಟೇ ಓದು. Coming, they are coming. The childrens like other.
ನಿನ್ನ ಮಳೆ ಬಂದು ತಂಪಾಗಿತ್ತು ಜೀವ. ಇವತ್ತೇನು ಇಷ್ಟು ಮುಂಜಾನೆ ಹೇಳೋದ್ರಾಗ ಅಲ್ಲೇ ಎಷ್ಟು ಬಿಸಿಲು ಐತೆ ನೋಡು. ಇವ ನಾನು ನೋಡಿದ್ರೆ ಕೆಟ್ಟ ಬೇಸರ ಆಗತೈತಿ ಇವತ್ತು. ಟಿವಿಯಾರ ನೋಡ್ಬೇಕು ಮನ್ಯಾಗ ಅಂತ ಹೇಳಿದ್ರೆ ಮನ್ಯಾಗ ಟಿವಿನೇ ಇಲ್ಲ. ಇವ್ರಿಗೆ ಹೇಳಿ ಹೇಳಿ ರಗಡ ಆತ್ ನನಗೆ, ಒಂದು ಟಿವಿಯಾರ ತೊಗೊಂಬಂದಿಡ್ರಿ ಅಂತೇಳಿ. ಇವೆರಡು ಮನ್ಯಾಗ ಅದಾವು, ತಮ್ಮ ಇದ್ರೊಳಗೆ ತಾವು ಅದಾವ. ಇವ್ರ ಜೋಡಿ ಏನು ಮಾತಾಡೋದು ನಂದು? ತಡಿ, ಆ ಪಾರವನ್ ಕಡೆ ಏನಾರು ಹೋಗಿ ಬರ್ತೀನಿ. ಹೋಗಿ ಒಂದಿಟ್ಟು ಅಡ್ಕೆಲಿ ಹಾಕ್ಯಂಬರ್ತೀನಿ. ತಡಿ, ಇವ್ರಿಗೆ ಕೆಲಸ ಹಚ್ಚೋಕಿನಿ. ಇವ್ರು ಬಿಟ್ರಂದ್ರೆ ಹಂಗೆ ಇವ್ರು ಮಳ್ಳ್ಯಾರ.
Walked in coming.
ಏನು ಮಾಡಾಕತ್ತೀರಿ?
ನಾಳೆ ಎಕ್ಸಾಮ್ ಅದಾವವ್ವ, ಅದಕ್ಕೆ ಓದ್ಕೊಳತ್ತೀವಿ.
ಓದ್ಕೊಳ್ಳೋದು ಸಾಕು ತಗೋ. ನಾನು ನೋಡಕತ್ತೀನಿ, ಮುಂಜಾನೆ ಬುಕ್ ಹಿಡ್ಕೊಂಡ್ ಕುತ್ಕೊಂಡ್ಬಿಟ್ಟಿರಿ. ಕೆಲಸ ಮಾಡೋದು ಹತ್ತೈತಂತೆ ಇಷ್ಟು ಬುಕ್ ಹಿಡ್ಕೊಂಡ್ ಕುತ್ಕೊಂಡ್ಬಿಡ್ತೀರಿ ನೋಡಿ ನೀವಿಬ್ರು. ಸಾಕು ಈಗ ಓದ್ಕೊಂಡಿದ್ದ. ನೀನು ಪಟ ಪಟ ಅಡಿಗೆ ಮಾಡ. ನೀ ಒಂದೆರಡು ಬಾಂಡ್ಯದವಲ್ಲ ತಿಕ್ ನಡಿ ನೀನು. ಸಣ್ಣಕ್ ಸಣ್ಣಕ್ ಅಂತ ಬಿಟ್ಲಂದ್ರೆ ಇವತ್ತು ಸಣ್ಣಕ್ಕಿ, ನಾಳೆ ದೊಡ್ಡಕ್ಕಿ, ಮುಂದೆ ಏನು ಕೆಲಸ ಮಾಡಕ್ ಬರೋದಿಲ್ಲ ನೋಡಿ ನಿನ್ಗ. ಅವಿಷ್ಟು ಬಾಂಡೆ ತಿಕ್ಕ. ಏ ನೀ ಲೊಗ್ಲುಗ್ ಹೇಳ, ಅಡಿಗೆ ಮಾಡು ಮಧ್ಯಾಹ್ನ ಊಟಕ್ಕೆ. ನಾನು ಒಂದ್ ಸ್ವಲ್ಪ ಪಾರವನ್ ಮನೆಗೆ ಹೋಗಿ ಬರ್ತೀನಿ ಏನ?
ಹಾ ತಗೋ.
ಅಕ್ಕ, ಅವ್ವಂದೇನು ಹಚ್ಚಿ ತಗೋ. ಅವ್ವ ಅಲ್ಲೇ ಪಾರವಾರ ಮನ್ಯಾಗ ಹೋಗ್ಯಾಳ. ಅವ್ವ ಬರೋ ಅಷ್ಟಿಗನ 2 ತಾಸು ಆಕ್ಕೇತಿ ಇನ್ನು. ಅಲ್ಲಿ ಮಟ ನಾವು ಓದ್ಕೊಳ್ಳೋಣ ಬಾ. ಓದ್ಕೆ ಅಕ್ಕ, ಓದ್ಕೆ.
ಈಕೇನು ಬಾಂಡೆನ ತಿಕ್ಕಿಲ್ಲ ಅಲ್ಲಿ ಇನ್ನ. ನಾವು ಹೋಗಿ 2 ತಾಸು ಆತು, ಇನ್ನೋರ್ಗೆ ಇವ್ರು ಬಾಂಡೆ ತಿಕ್ಕಿಲ್ಲ. ಏನ್ ಮಾಡಾಕತ್ತಾರ ಇವ್ರ ಒಳಗ? ಏನ್ ಮಾಡ್ಕೊಂತ ಕುಂತೀರಿ ನೀವು?
ಇಲ್ಲವ, ನಾ ಓದ್ಕೊಳತ್ತಿದ್ವಿ, ನಾಳೆ ಎಕ್ಸಾಮ್ ಐತಲ್ಲ ಅದಕ್ಕೆ. ಈಗ ಮಾಡ್ತೇನೆ ತಗೋ ನಾ.
ಏ, ಈಗ ಯಾವಾಗ ಮಾಡ್ತೀನಿ? ನಾ ಟೈಮ್ ನೋಡ್ತೀನಿ. ಈಗ ಮಧ್ಯಾಹ್ನ ಆತ, 2 ಗಂಟೆ ಆಗಕ್ ಬಂತ. ನಾ ಇನ್ನೂ ಊಟ ಮಾಡಿಲ್ಲ. ನಿನಗೆ ಅದಕ್ಕ ಮಾಡಿಡು ಅಡಿಗೆನ ಅಂತಂದ್ ಹೇಳಿ ಹೋದ್ರ ನೀ ಇನ್ನೂ ಅಡಿಗೆನ ಮಾಡಿಲ್ಲನ? ಆರಾಮ್ ಲೈಟ್ ಹಚ್ಕೊಂಡಿರಿ ಎರಡೆರಡು, ಆಮೇಲೆ ಫ್ಯಾನ್ ಹಚ್ಕೊಂಡಿರಿ. ಏನ ಕರೆಂಟ್ ಬಿಲ್ ತುಂಬಾರ್ನ ಇಟ್ಟಿರೇನ್ ನೀವು? ಎಲ್ಲ ಹಚ್ಕೊಂಡ್ ಕುತ್ಕೊಂಡ್ಬಿಟ್ಟಿರಲ್ಲ ಆರಾಮ. ನಿಮ್ನ ಯಾರು ಓದ್ಕೊ ಅಂದ್ರೆ? ಮನೆಗೆ ಕೆಲಸ ಮಾಡೋದ್ಬಿಟ್ಟು ಓದ್ಕೊಂತಾರಂತ ಓದ್ಕೊಂತಾರ.
ಇಲ್ಲವ, ನಮ್ದು ನಾಳೆ ಎಕ್ಸಾಮ್ ಐತಿ ಅದಕ್ಕ.
ನೀ ಏನ ಬರ್ದು ಏನು ದೊಡ್ಡ ಡಿಗ್ರಿ ತಗೊಳಂಗಿಲ್ಲ ತಗೋ. ಎಕ್ಸಾಮ್ ಐತ ಅಂತ ಹೇಳಿದ್ರ ಮೊದ್ಲು ಹೇಳ, ಲಗು ಲಗು ಅಡಿಗೆ ಮಾಡಿ, ಹೊಟ್ಟೆ ಹಸ್ತತ್ ನಂದು. ಯಾವಾಗ ನೀ ಏನ್ ಮಕ ಮಕ ನೋಡ್ಕೊಂಡ್ ನಿಂತಿ? ಬಾಂಡೆ ತಿಕ್ ಹೋಗವನ.
ಏ ಅವ್ವ, ಮಾಡ್ತೇವೆ ತಗೋಬೇಕು, ಕೆಲಸ ಮಾಡ್ತೇವಿ ಅಕ್ಕ, ಹೋಗೋಣ ಬಾ ನಾವು.
ನಾ ನೋಡಿದ್ರ ನಮ್ದು ಎಕ್ಸಾಮ್ ಐತಿ, ನಾ ನೋಡಿದ್ರ ಏನೂ ಓದ್ಕೊಂಡಿಲ್ಲ. ಅವ್ವ ನೋಡಿದ್ರ ಅಡ್ಗೆ ಮಾಡು ಅಡ್ಗೆ ಮಾಡು ಅಂತ ಹೇಳಿ ಗಂಟು ಬಿದ್ದಾಳ. ನಾಳೆ ಹೆಂಗೇನ.
ಇವಕ್ಕ ಹಿಂಗ ಕೆಲಸ ಹಚ್ಬೇಕ ಅಂದ್ರ ನಾ ಕೊಡೋ ಕಾಟಕನ ತಮ್ಮಟಿಗೆ ತಾವ ಮನೆ ಬಿಟ್ಟು ಓಡೋಗಂಗೆ ಮಾಡ್ಬೇಕು ಅವ್ರಪ್ಪ ಬರೋದ್ರೊಳಗನ. ಇಲ್ಲಂದ್ರ ಇವಕ್ಕ ಮನ್ಯಾಗ ಇಟ್ಕಂದ್ನಂದ್ರ ನಾ ನೆಮ್ಮದಿಲಿಂತ್ರ ಇರೋಕೆ ಆಗಂಗಿಲ್ಲ ನನ್ನ ಗಂಡನ ಜೋಡಿ. ನಮ್ಮ ದೊಡ್ಡವ ಹೇಳ್ದಂಗ ಮಾಡ್ಬೇಕು. ಇವಕ್ಕೆ ಉಣ್ಣಾಕ ಕೊಡಬಾರ್ದು. ಇವಕ್ಕ ಕೆಲಸ ಹಚ್ಚಿ ಹಚ್ಚಿ ಇವಕ್ಕ ಮುಗ್ಲನ್ನ ಮಾಡ್ಬೇಕು ತಡಿ ಇವಕ್ಕ.
ಅಕ್ಕ, ಆತೇನಕ್ಕ ಅಡಿಗಿ?
ಹ್ಞೂ, ಅಡುಗೆ ಎಲ್ಲ ಆತ್ ನೋಡ.
ಅಕ್ಕ, ಅವ್ವ ಎಲ್ಲ ನಮ್ಗ ಕೆಲ್ಸ ಹಚ್ಚತ್ತಲ್ಲ, ಆಕಿ ಏನು ಮಾಡವಲ್ಲಕ್ಕ.
ಹಂಗ ಅನ್ಬಾರ್ದ ಅವ್ವ, ನಾವು ಕಲೀಲಿ ಅಂತ ಹೇಳಿ ಹಚ್ಚಾತಿದ್ದಿ ನಮ್ಗ. ನೀ ಹೆಂಗೆಂಗಾರ ಅನ್ಕೊಂತ.
ಲಘು ಲಘು ಅವ್ವಾಗ ಊಟಕ್ ಕೊಡೋಣ ಬಾ.
ಹಾ, ಅಡ್ಗೆ ಅಂತ ಆಗೈತಿ, ಈಗ ಅವಾಗ ಊಟ ಕೊಡೋಣ ತಡಿ ಬಾ.
ಈಕಿ ಇವು ಬಾಂಡೆ ತಿಕ್ಕವಾದ್ವು. ಆಕಿಗೆ ನೋಡಿದ್ರೆ ಅಡ್ಗೆ ಮಾಡಂದಿನಿ, ಆಕಿ ಇನ್ನೂ ಅಡಿಗೆ ಆಗವಲ್ತು ಹೋಗು. ಈಗ ಅಡ್ಗೆ ಮಾಡಿ ನನಗೆ ಉಣ್ಣಾಕ ಕೊಡೋದ್ರಾಗ ಅಂದ್ರ ಮುಗೀತು ಬಿಡು ಕತಿ. ಇವು ಒಳ್ಳೆ ನಮಗೆ ಜೋಡಾಗ್ಬಿಟ್ಟವು ಬಿಡು ಮನ್ಯಾಗ, ಇದಿ ಜೋಡಾದಂಗ. ನಾ ಏನ ಇವಕ್ಕ ಕೆಲಸ ಹಚ್ಚಿದ್ರ ಹೇಳ್ದ ಕೇಳ್ದ ಮನೆ ಬಿಟ್ಟು ಹೊಕ್ಕವ್ ಅಂತೇಳಿ ಇವ್ಕ್ರ ಮೇಲೆಲ್ಲ ಬಿಟ್ಟು ಕುತ್ಕೊಂಡೆ ನಾನು. ಟೈಮ್ ಈಗ 2 ಗಂಟೆ ಆದ್ರೆ ಇನ್ನೂ ಮುಂಜಾಲಿಂತ್ರ ಏನೇನು ಹೊಟ್ಟೆ ಕೂಡಲ್ಲ ನೋಡು. ಹೊಟ್ಟೆ ನೋಡಿದ್ರ ಸಂಕಟ ಆದಂಗೆ ಆಕತೈತಿ. ಇದೇನು ಅಡ್ಗೆ ಮಾಡ್ತಾ ಇಲ್ಲ? ಏ, ಅಡ್ಗೆ ಮಾಡ್ದೇನ?
ಅವ್ವ, ಅಡ್ಗೆ ಎಲ್ಲ ಮಾಡೇನ್ ಬಾ ಅವ್ವ, ಊಟ ಮಾಡಂತಿ.
ಎಷ್ಟೊತ್ತದ ಅಡ್ಗೆ ಮಾಡೋದು? ನಾ ಹೇಳಿ ಎಷ್ಟೊತ್ತಾತು? ಆ ಈಗ ನಮಗೆ ಉಣ್ಣಕ್ ಕೊಡೋದು ನಿಮ್ಮ ಮ್ಯಾಲೆ ಏನಾರ ನಾ ಭರೋಸೆ ಇಟ್ಕೊಂಡು ಮಾಡಿ ಹಾಕ್ತಾರ ಕೂಳ ಅಂದ್ರ ಮುಗೀತು ಬಿಡು. ಎಲ್ಲಾರ ನನ್ನ ಹೆಣನ ಇದನ್ನ ಮಾಡ್ತೀರಿ ನೀವು. ಬಾ ಕೊಡ್ಬಾ ಊಟಕ್ಕೆ. ಏನೇನು ಮಾಡ್ಯಾಳ ಅಡ್ಗಿನ? ಜಗ್ಗಷ್ಟು ಮಸಾಲೆ ಹಾಕಿ ಅಡ್ಗೆ ಮಾಡ್ಬಿಟ್ಟಾಳ ಇದನ್ನ ಅನ್ನನ. ಅಯ್ಯೋ ಅಯ್ಯೋ, ಸಾರು ಮಾಡ್ಯಾಳ. ಒಂದ್ 10 ಮಂದಿ ಉಂಡೋ ಅಷ್ಟು ಸಾರು ಮಾಡ್ಯಾಳ ಓಡಿಕಿ. ಇರೋದ ನಾವು 3 ಮಂದಿ ಅದೀವಿ ಮನ್ಯಾಗ. ಏ ಬಾಯ್ಲೆ ಸಂಗೀತ.
ಏನಾತವ?
ಏನ್ ಮಾಡೀನಿ ಅಡ್ಗಿನ?
ಅದ ಮಸಾಲೆ ಅನ್ನ, ಇದು ಸಾರು.
ಸಾರು ಇಷ್ಟ ಮಾಡೋದು? 10 ಮಂದಿ ಉಣ್ಣೋಷ್ಟು ಮಾಡಿಯಲ್ಲ ಸಾರ. ಇಷ್ಟಕ್ಕೊಂದು ಜಗ್ಗಷ್ಟು ಬ್ಯಾಳಿ ಹಾಕಿ, ಜಗ್ಗಷ್ಟು ಎಣ್ಣೆ ಹಾಕಿ, ನೋಡಿಲಿ ಎಣ್ಣೆ ಎಲ್ಲ ಮ್ಯಾಲೆ ತೇಲಾಡಕತ್ತೈತಿ ಡಬ್ರಾಗ. ಹಿಂಗ ಮಾಡದ? ಇರೋದ ನಾವು 3 ಮಂದಿ ಅದೇವಿ, ಒಂದ್ ದಿವಸ ಬ್ಯಾಳಿ ಹಾಕಿ ಜಗ್ಗಷ್ಟು ಟಮಾಟೆ ಹಣ್ಣು ಬದ್ನಿಕಾಯಿ ಅವನ್ನೆಲ್ಲ ಹಾಕಿ ಸಾರು ಮಾಡ್ತಾರೆ ಯಾರ? ಬಂದೋ ಹೋಗ ಮಾಡಿಟ್ಟಾಳ ಈಕಿ ಹಂಗ.
ಅವ್ವ ಅವ್ವ ಮಾಡಿ ಅಕ್ಕ ಮಾಡಿದ್ದ ತಿನ್ನದ್ನ ಏನ ಇದು ಮಾಡ್ತೀಯನವ್ವ ನೀನ್?
ಏ ಏ ಸುಮ್ಕುಂದ್ರ, ನನ್ಗೆ ಹೇಳ್ತೇನ ಬುದ್ಧಿನ?
ಅವ್ವ ನೀನ.
ಆಕಿ ನೋಡಲ್ಲ ಎಷ್ಟು ಮಾಡ್ಯಾಳ ಸಾರ. ಅಂದ್ರೆ ಇದು ಇವತ್ತೊಂದ್ ದಿನ ಮಾಡಿಟ್ರ 3 ದಿನ ನಾ ಅಡ್ಗಿನ ಮಾಡೋದ್ ಬೇಡ, ಅವ್ವ ಅದನ್ನ ತಿನ್ಕೊಂತ ಕುಂದ್ರಲ್ ತಂಗಳದ ಮಂಗಳದ ಅನ್ಕೊಂತ ಕುತ್ಕೊಂಬಿಟ್ಟಿಯನ್ ನೀನ?
ಇಲ್ಲ ಅವ್ವ, ಅದ ನೀರ್ ಸ್ವಲ್ಪ ಜಾಸ್ತಿ ಬಿತ್ತದ್ರಾಗ.
ಅದ್ರೊಳಗ ಅಕ್ಕಂದ ಏನ್ ತಪ್ಪಿಲ್ಲ, ನೀನಿನ್ ತಪ್ಪೈತದ. ನೀ ಅಕ್ಕಗ್ ಬೈಬೇಡ ನೋಡ.
ಏ ನೀ ಯಾಕ ಬಾಳ್ ಮಾತಾಡಕತ್ತೀಯ? ಮತ್ ನೋಡಿ ನಿನಗ್ ಉಣ್ಣಾಕ ಕೊಡೋದಿಲ್ಲ ಮತ್ ನಾನ.
ಸುಮ್ನಿರ್ ಗೀತಾ, ಸುಮ್ನಿರ್. ಇದು ತಗೋ ಅವ್ವ, ಇವತ್ತೊಂದ್ ದಿವ್ಸ ಆಗೇತಿ.
ನಡ್ರಿ, ನಾನ ಕೊಡ್ತೀನಿ ನಿಮ್ಗೆ ಉಣ್ಣಾಕ.
ಬಾ.
ಕುಂದ್ರಿ.
ಗೀತಾ, ನೀ ಹಂಗ ಅವಾಗೆಲ್ಲ ಹೇಳ್ಬಾರ್ದ. ಇದ್ರ ಸತಿಯಲ್ಲಿ ನೀನ ಅವ್ರ ನಿನ್ಗಿಂತ ದೊಡ್ಡವ್ರ. ನೋಡಿದಿಲ್ಲ ನಮ್ಮ ಸಂಬಂಧ ಎಷ್ಟು ಕಷ್ಟ ಪಡ್ತಾರ ಅಂತ ಹೇಳಿ. ನಾವ್ ಇವತ್ತು ಮಾಡ್ಬಹುದು ಅಡ್ಗಿ, ನಾಳೆ ಮಾಡಬಹುದು, ಉಳ್ಕಿದ್ ದಿನ ಎಲ್ಲ ಅವ್ವನ ಮಾಡ್ತಾಳಲ್ಲ. ಅವ್ವ ಯಾವಾಗಾದ್ರೂ ನಮ್ಗೆ ಹಂಗ ಅಂದಾಳೇನ? ಮತ್ತ್ ಹೆಚ್ಚು ಕಮ್ಮಿ ಏನಾರ ಆಕಿರ್ತೈತಿ, ಅದಕ್ಕೆ ಬೈತಿರ್ತಾರ.
ಇಲ್ಲ.
ನೀ ಅದಕ್ಕೆ ಇಷ್ಟೆಲ್ಲ ಮಾಡ್ಕೊಂಡ್ ಕುಂತ್ರ ಅವರು ಹೇಳೋದ ನಮ್ಮ ಒಳ್ಳೇದಕ್ಕ. ನಾವು ಮತ್ತೆ ಮುಂದೆ ಗಂಡನ ಮನೆಗೆ ಹೋಗಿ ಅದ್ ಮಾಡಕ್ ಬರೋದಿಲ್ಲ, ಇದ್ ಮಾಡಕ್ ಬರೋದಿಲ್ಲ ಅಂತ ಹೇಳಿ ಅನಸ್ಕೋಬಾರ್ದು ಅಂತ ಹೇಳಿ ಅವ್ವ ಈಗ ನಮ್ಗೆ ಕಲ್ಸತ್ತಾಳ. ನೀನ್ ಅದನ್ನೆಲ್ಲ ಬಿಟ್ಟು ಅವ್ರಿಗ ಬೈಕೊಂತ ಕುಂತಿಯಲ್ಲ. ಅವ್ವ ಬಂದ್ಮೇಲೆ ತಪ್ಪಾದಂತ ಕೇಳ.
ಆಯ್ತು ತಗೋವ.
ಕುತ್ಕೊಂಡಿರಲ್ಲ ಮಾರಾಣ್ಯಾರ ಗತೆ ಕುರ್ಚಿದ ಮೇಲೆ. ತಳಗ್ ಕುಂದ್ರಿ, ಊಟಕ್ ಕುಂದ್ರು ಅಂತ್ರಿ.
ಹಾ ಅವ್ವ.
ಬೇ ಅವ್ವ, ತಪ್ಪ ತಗೋ ಬೇ, ಇನ್ನೊಂದ್ಸತಿ ಮಾಡಂಗಿಲ್ಲ.
ಕುಂದ್ರಿ ಇಲ್ಲಿ ತಳಗ. ಮಾಡೋದ್ ಮಾಡಿ ಮತ್ತ ತಪ್ಪಾತನ್ನ ಅಂತ ಈಕಿದು.
ಕೊಡ.
ಹಂಗ ದೊಡ್ಡರ ಅನ್ನಂಗಿಲ್ಲ, ಸಣ್ಣರ ಅನ್ನಂಗಿಲ್ಲ, ಮೊದಲ್ ಬೈತಾಳ, ಆಮೇಲೆ ತಪ್ಪಾತಂತ.
ಮತ್ತ ಅಕ್ಕಂದ ಏನ್ ತಪ್ಪೈತಿ ಬೇ? ಅದಕ್ಕೆ ಯಾಕೆ ಬೈತಿ ನೀನ?
ಆಕಿ ನೀ ದೊಡ್ಡಕ್ ಹೋದಿಲ್ಲ, ಆಕಿ ಸ್ವಲ್ಪ ಬುದ್ಧಿ ಹೇಳ. ಇತ್ತಿತ್ತ ಯಾಕ ಆಕಿ ಬಾಳ್ ಮಾತಾಡಕತ್ತಾವಡ ಆಕಿ.
ಹಾ ಅವ್ವ.
ನಿಮ್ಮಪ್ಪ ಇಲ್ಲ ಅಂತಂದ್ ಹೇಳಿ ಬಾಳ್ ಮಾತಾಡಕತ್ತೀನಿ ನೀನ್. ಹಿಂಗ ಮಾಡಾಕತ್ತಿದ್ನಂದ್ರ ಇವತ್ ಕೊಟ್ಟಿನ ಊಟಕ್ಕ, ಮತ್ ರಾತ್ರಿ ಊಟಕ್ ಕೊಡಂಗಿಲ್ಲ ನೋಡ್ ನಾನ.
ಕುಂದ್ರ.
ಘಮ ಘಮ ಅನ್ನಕತ್ತೈತ್ ನೋಡ ಅನ್ನ. ಚಲೋ ಮಾಡ್ಯಾಳ. ಮಸ್ತ್ ಮಾಡ್ಯಾಳ. ಮತ್ ನಾನೀಗ ಆಕಿ ಎದ್ರಿಗೆ ಹೊಗಳಿದ್ನಂದ್ರ ಮತ್ತೆ ನಮ್ಮವ್ವ ಚಲೋ ಅದಾಳ ಅನ್ಕೊಂತಾರ ಅವ್ರು. ಅವ್ರ ಮುಂದೆ ಹೊಗಳೋದ ಬೇಡ, ಉಪ್ಪಿಲ್ಲ ಖಾರ ಇಲ್ಲ ಅನ್ಬೇಕು. ತಡಿ, ಮೊನ್ನೆ ಸಂತ್ಯಾಗ ಕುರ್ಕುರೆ ತೊಗೊಂಬಂದಿದ್ದೆ, ಇವು ತಿಂತಾವ ಅಂತೇಳಿ ಮುಚ್ಚಿಟ್ಟಿನಿ ಇಲ್ಲಿ. ಅದಾವಳ. ಇವು ಅಂದಾಗ ಹಚ್ಕೊಂಡು ಉಣ್ಣಾಕತ್ತಿದ್ರೆ ಮಸ್ತ್ ಮಜಾ ಬರ್ತೈತಿ.
ಅಕ್ಕ, ನೋಡಲ್ಲಿ. ಅವ್ವ, ಅವ್ವ, ಮತ್ ನಮಗೂ ಚಿಪ್ಸ್ ಕೊಡುವ.
ಏನ ಚಿಪ್ಸ್ ಬೇಕಾ? ನಾ ಕೇಳ್ತಾ ಇಲ್ಲ ಅಂತ ಮಾಡಿದ್ ನೋಡಿ, ಕೇಳೇ ಬಿಟ್ಟೆಲ್ಲ. ಸುಮ್ಮನೆ ಅನ್ನ ಅದನ್ನ ತಿನ್ರಿ, ಮಸಾಲೆ ಅನ್ನ. ನಿಮ್ಮ ಅಕ್ಕ ಮಾಡ್ಯಾಳ ನೋಡ, ಏನು ಖಾರ ಇಲ್ಲ ಉಪ್ಪಿಲ್ಲ ಅದ್ರಾಗ. ಅದಕ್ಕ ನಾ ಚಿಪ್ಸ್ ಹಚ್ಕೊಂಡ್ ತಿನ್ನಾಕತ್ತೀನಿ. ಬೇಕಂತ ಈಕಿಗೆ ಚಿಪ್ಸ್? ಸುಮ್ ತಿನ್ನ ಅನ್ನ.
ಹಂಗ್ಯಾಕ್ ಮಾಡ್ತಿ ಬೇ ಅವ್ವ?
You think you are wiser than the newspaper, father snarled.
ಈಗ ಗೀತಾ, ಗೀತಾ.
ಹೋಗ, ಅವ್ವ ಕರ್ಯಾತಾರ. ಹಾ, ಬರತ್ತಾಳ ಅವ್ವ.
ಏನವ್ವ?
ಏನ್ ಮಾಡಾಕತ್ತಿದ್ರಿ?
ಏನಿಲ್ಲ ಅವ್ವ, ಓದ್ಕೊಳತಿದ್ವಿ.
ಆಮೇಲೆ ಓದ್ಕೊಂತಿ, ಸ್ವಲ್ಪ ನನ್ ಕಾಲ್ ಕೈ ಆಡ್ ಬಾ.
ಅವ್ವ, ಅವ್ವ, ನಾ ಹಿಂಗ್ ಕೈ ಆಡ್ತೀನಲ್ ಬೇ, ನಿನ್ ಕುಟು ಕುಟು ಹಂಗಿಲ್ಲನ್ ಬೇ?
ಏನ? ಕುಟು ಕುಟುನಾಕತಿ ಇದನ್ನಾಕತಿ, ಸುಮ್ನ ಕೆಬರ್ ನೀನ. ಕುಟು ಕುಟು ಹಂಗಿಲ್ಲ ಏನ್ ಅದ ಹಂಗಿಲ್ಲ ಅಂದ್ರ ನಿದ್ದೆ ಬರ್ತೈತಿ ಹಂಗಾತಂದ್ರ.
ಹಂಗಲ್ ಬೇ ಅವ್ವ, ನಿನ್ ಕಚ್ಚಿಗುಳೆ ಹಂಗಿಲ್ಲನ್ ಬೇ?
ಅಕ್ಕ ತಗೋ, ಸುಮ್ ಮಾಡ ನೀನ. ಏ ಗೀತಾ, ಏನ್ ಆಟಾಡ್ಕೊಂತ ಕುಂತಿ ನೀನು? ಚಂದ ಕೈಯಾಡ ಒಂದೀಟ.
ಇಲ್ಲಿ ತಗೋವ, ಚಂದಂಗ್ ಕೈ ಆಡ್ತೀನಿ.
ಹಾ, ಮತ್ತೆ ಯಾರ್ದ ಫೋನ್ ಬಂತಲ್ಲ, ಒಂದ್ ತಾಸು ಮಕ್ಕೋಬೇಕಂತ ಹೇಳಿದ್ರೆ ಏನೇ ಯವ್ವ ಒಂದೊಂದ. ಏ ಸಂಗೀತ, ಬಾ ಇಲ್ಲಿ ಒಂದಿಟ್ಟು, ಯಾರ್ದ ಫೋನ್ ಮಾಡ್ ನೋಡ್ ಬಾ.
ಅವ್ವ, ಅಪ್ಪ ಫೋನ್ ಮಾಡ್ಯಾರ.
ಅಪ್ಪ ಫೋನ್ ಮಾಡ್ಯಾರ? ನಿಮ್ಮಪ್ಪ ಫೋನ್ ಮಾಡ್ಯಾರ ಅಂತ ಹೇಳಿದ್ರ ನಿಮ್ಮ ಬಗ್ಗೆ ವಿಚಾರ್ಸಕನವ್ರು ಫೋನ್ ಹಚ್ಚಾರ. ಏನ ನಾನು ಮಾತಾಡಿ ನಿಮ್ಮ ಕೈಯಾಗ ಕೊಟ್ಟಾಗ ನಾ ಏನಾರ ಬೈದದ್ದು, ನಿಮಗೆ ಕೆಲಸ ಹಚ್ಚಿದ್ದು ಏನಾರ ಹೇಳಿಗಿಳಿದ್ರಂದ್ರ ಮತ್ತೆ ನಿಮಗೊಂದೊಂದು ಕೊಟ್ಟ ಬಿಡ್ತೀನಿ, ಇಲ್ಲಾಂದ್ರ ನಾ ಊರಿಗೆ ಹೋಗ್ಬಿಡ್ತೀನಿ ನೋಡಿ ನಾನು.
ಇಲ್ಲ ತಗೋ ಅವ್ವ, ನಾವ್ ಹೇಳೋದಿಲ್ಲ ತಗೋ.
ಇಲ್ಲ ತಗೋ ಅವ್ವ, ನಾ ಹಾ ಅವ್ವ.
ಹಲೋ, ಹ್ಞೂ ರೀ, ಆರಾಮದೀವ್ರಿ, ನೀವು ಹೆಂಗದೀರಿ? ಹ್ಞೂ, ಊಟ ಮಾಡಿದೀರಿ. ನೀವು ರೀ? ಅಲ್ರಿ, ಹೋಗಿ 2 ವಾರದ ಮೇಲೆ ಆತ್ರಿ, ಇನ್ನೂ ಯಾವಾಗ ಬರ್ತೀರಿ ನೀವು? ಏನೈತೇನ್ರಿಪ್ಪ, ನೀವು ಇನ್ನೊಮ್ಮೆ ಹೋಗ್ಬ್ಯಾಡ್ರಿ ಊರ ಮೇಲೆ, ಏನ ಇಲ್ಲೇ ಊರಾಗ ಮಾಡ್ಬಿಡ್ರಿಪ್ಪ ಕೆಲಸ ನೀವು. ಹಾಂ, ಹುಡುಗರು ಅದಾರ್ರಿ. ಏ ಇಲ್ಲೇ ಕುಂತಾರ್ರಿ. ಏ ಇಲ್ಲಿಲ್ಲ ರೀ, ಅವ್ರಿಗೆ ನಾ ಏನು ಶಾಲೆ ಬಿಡ್ಸಿಲ್ರಿ, ದಿನ ಶಾಲೆಗೆ ಹೊಂಟಾರ್ರಿ. ಇಲ್ಲಿ ತಗೋರಿ, ಅವ್ರಿಗೆ ಕೆಲ್ಸಕ್ಕೂ ಹಚ್ಚಿಲ್ಲ ಏನಿಲ್ರಿ, ಎಲ್ಲ ಕೆಲಸ ನಾನಾ ಮಾಡಾಕತ್ತೀನಿ ಮನ್ಯಾಗಿಂದ. ನೀವು ಅಲ್ಲೇ ಕುತ್ಕೊಂಡ ಮತ್ತು ನಾನು ಭಯದ ಮಾಡ್ರಿ ನೀವು. ಇಲ್ಲ ಅದಾರ ನೋಡ್ರಿ, ಬೇಕಂದ್ರೆ ಕೊಡ್ತೀನಿ, ನಿಮ್ಮ ಮಕ್ಳ ಕೈ ಮಾತಾಡ್ರಿ.
ಹಲೋ, ಹಾ ಅಪ್ಪ, ಆರಾಮದಿ ನೀವ? ಇಲ್ಲ ಇಲ್ಲ ಅಪ್ಪ, ಅವ್ವ ಏನು ಕೆಲ್ಸ ಹಚ್ಚಿಲ್ಲ ನಮಗ. ಹಾ, ಶಾಲಿನೂ ಬಿಟ್ಟಿಲ್ಲ ನಾವ. ಹಾ, ತಂಗಿನೂ ಆರಾಮದಾಳ. ನಾವ್ ಓದ್ಕೊಳತಿದ್ವಿ ಅಪ್ಪ, ಎಕ್ಸಾಮ್ ಬಂದಾವ ಅದಕ್ಕ. ಹಾ ಅಪ್ಪ, ಚಲೋ ಓದ್ಕೊಂತೇವಿ.
ಕೊಡು.
ಹಾ, ಕೊಡ್ತೇನೆ ನೋಡಪ್ಪ ಗೀತಾ ಕ್ಯಾಗ.
ಹಲೋ ಅಪ್ಪ, ಆರಾಮದಿಯಪ್ಪ? ಹಾ ಅಪ್ಪ, ನಾವು ಆರಾಮದೇವಿ. ಇಲ್ಲಿ ತಗೋ, ನಮ್ಗ ಏನು ಅವ್ವ ಕೆಲಸ ಹಚ್ಚಿಲ್ಲ. ಹಾ, ನಾವು ದಿನಾನು ಶಾಲಿಗೆ ಹೊಂಟೇವಿ. ಹಾ ಅಪ್ಪ.
ಕೊಡಿಲ್ಲಿ.
ಕೊಡ್ತೇನೆ ತಡಿ ಅವಾಗ.
ಹ್ಞೂ, ಕೇಳಿದ್ರೇನ್ರಿ? ಈಗಾರ ಸಮಾಧಾನ ಆತಲ್ರಿ ನಿಮಗೆ? ನಾ ಹೇಳಿದ್ ನೀವು ಏನು ಕೇಳಂಗಿಲ್ಲ, ನಿಮ್ಮ ಮಕ್ಳನ್ನ ಹೇಳ್ಬೇಕು ಎಲ್ಲ, ಅವಾಗ ನೀವು ಕೇಳೋದು. ಹೌದ್ರಿ? ನಾ ತಗೋರಿ, ಹಂಗಂದ್ ಬರ್ರಿ ನೀವು. ಹ್ಞೂ, ಆಯ್ತು ತಗೋರಿ. ಹ್ಞೂ, ನೋಡಿದೇನ, ನಿಮ್ಮಪ್ಪ ಅಲ್ಲಿದ್ರು ನನ್ನ ಬಗ್ಗೆ ಏನು ಚಿಂತೆ ಮಾಡಾಕತ್ತಿಲ್ಲ ಅವರು, ನಿಮ್ಮ ಬಗ್ಗೆನೇ ಚಿಂತೆ ಮಾಡಾಕತ್ತಾರ. ಹುಡುಗರು ಊಟ ಮಾಡಿದ್ವಾ, ಶಾಲಿಗೆ ಹೋದ್ವಾ, ಅವ್ರಿಗೆ ಕೆಲಸ ಹಚ್ಚಿ ಕೆಲಸ ಇಲ್ಲ ಅಂತೇಳಿ. ಏ ನಾ ಒಬ್ಬಾಕೆ ಮಾಡ್ಲಾ? ಇಲ್ಲ ನಾ ಒಬ್ಬಾಕೆ ತಿನ್ನಾಕತ್ತೀನ? ನೀವು ಅದಿರಿಲ್ಲ. ಏನ್ ನಿಮ್ಮಪ್ಪಗೆ ಬುದ್ಧಿನ ಇಲ್ಲ, ಎಲ್ಲ ನಿಮ್ಮಪ್ಪ ನಿಮ್ಗೆ ಮ್ಯಾಲ ಏರ್ಸಿಬಿಟ್ಟಾನ. ನೀವು ಮಾಡಾಕ್ ನೀವು ಇಚ್ಚಲ್ಲ. ಹೋಗ ಓದ್ಕೊ ಹೋರಿ.
ಯಾವಾಗ ಬರ್ತಾರಂತವ್ವ ಅಪ್ಪ?
ಬರ್ತಾರಂತ ತಗೋ, ಓದ್ಕೊ ಹೋಗ್ ನೀನು ಗೀತಾ.
ಹಲೋ, ಹ್ಞೂ ಬೇ ದೊಡ್ಡವ. ಹ್ಞೂ, ಊಟ ಮಾಡಿದ್ನಿವ, ನೀನು? ಹ್ಞೂ, ಇಲ್ಲ ಬೇ, ಬಂದಿಲ್ಲ ಇನ್ನು, ಬರ್ತಾರಂತವ. ಫೋನ್ ಹಚ್ಚಿದ್ರ ಆಗಲೇ. ಅವೇ ಎಲ್ಲಿ ಹೋಗ್ಬೇಕವ್ವ, ಅವು ಮನ್ಯಾಗ ಅದಾವು. ಹ್ಞೂ ಬೇ, ನೀ ಹೇಳ್ದಂಗೆ ಮತ್ತು ಅವರಪ್ಪ ಬರೋದ್ರೊಳಗೆ ಮನೆ ಬಿಟ್ಟು ಹೊಕ್ಕವು ಅಂತಂದು ಹೇಳಿ ಇವತ್ತಂತ್ರ ನಾ ಇತ್ತಾಗಿಂದ ಕಡ್ಡಿ ಇತ್ತಾಗ ಎತ್ತಿ ಹಾಕಿಲ್ಲ ನೋಡ್ಬೆ. ಎಲ್ಲ ಅವಕ್ಕೆ ಹಚ್ಚಿನ ಕೆಲಸನ. ಹ್ಞೂ, ಅಡ್ಗೆ ಮಾಡಕ್ಕೆ, ಬಾಂಡೆ ತಿಕ್ಕಕ್ಕೆ, ಆಮೇಲೆ ಮುಖಂದ ಕಾಲು ಒತ್ತಕಕ್ಕೆ ಎಲ್ಲವೂ ಹಚ್ಕೊಂಡಿನಿ. ಆದ್ರೆ ಅವು ಏನು ಹೋಗೋ ಮಾತಾ ಇಲ್ಲ ಬಿಡ್ಬೆ. ಮತ್ತು ಅವ್ವ ಅವ್ವ ಅನ್ಕಂತ ಇಲ್ಲೇ ಸೆಟಿತಾವ ಅವು. ಹ್ಞೂ, ಒಟ್ಟು ಇವ್ರು ಬರೋದ್ರೊಳಗನ ಅವ್ನ ಕಳಿಸ್ಬೇಕು ನೋಡ್ಬೆ. ಅಂದ್ರೆ ನಾನು ನನ್ನ ಗಂಡ ಖುಷಿಯಾಗಿರಕ್ಕೆ ಸಾಧ್ಯ ನೋಡ್ಬೆ ಮನ್ಯಾಗ. ಈಗ ನೋಡಿ ಫೋನ್ ಹಚ್ಚಾರಲ್ ಬೇ, ನನ್ನ ಬಗ್ಗೆ ಒಂದು ಚೂರು ವಿಚಾರಿಸೋಲ್ರಿ ಇವ್ರು. ನೀ ಹೆಂಗದಿ, ಊಟ ಮಾಡಿಯಾ ಇಲ್ಲ ಅಂತಂದೇಳಿ. ಬರೇ ಮಕ್ಳು ಶಾಲೆ ಕಳಿಸಿದ್ದಿಲ್ಲ, ಅವಕ್ಕೆ ಕೆಲಸ ಹಚ್ಚಿದ್ದೇನ, ಅವಕ್ಕೆ ಊಟಕ್ಕೆ ಕೊಟ್ಟಿಲ್ಲ ಸರಿಗೆ ಅಂಥೇಳಿ ಬರೇ ಇವ್ರದ ಬೇ. ಹ್ಞೂ, ಹೌದು ಬೇ, ನೀ ಹೇಳೋದ ಬರೋಬ್ಬರಿ. ಹಾಂ, ನಾನಾ ಕರ್ಕೊಂಡು ಹೋಗ್ಲ? ಹಾಂ, ಅಯ್ಯೋ, ಏನು ಬೇ ದೊಡವ್ವ, ಹೌದಾ? ಹ್ಞೂ, ಮತ್ತು ಇವು ಅಂತ್ರ ಏನು ಹೋಗೋ ಮಾತನ ಇಲ್ಲ ಬಿಡು ಇವಾಗ. ನೀ ಎಷ್ಟಾರ ಹೊಡಿ ಬಡಿ ಮತ್ತು ಅವ್ವ ಅವ್ವ ಅನ್ಕಂತ ಬತ್ತ ಇಲ್ಲೇ ನನ್ನ ಹಿಂದನ ಬರ್ತಾವ, ಬರೀ ಇಲ್ಲೇ ಮನ್ಯಾಗ ಸೆಟಿತಾವ ಇವು. ಹೋದ್ರ ಶಾಲೆ, ಬಂದ್ರ ಮನೆ, ಇಷ್ಟ ನಿಂತು ಬಿಟ್ಟಾವ ನೋಡವು. ಹ್ಞೂ ಹ್ಞೂ ಕೇಳ್ತೀನಿ ಈಗ ಆಮೇಲೆ ಫೋನ್ ಹಚ್ಚಿ. ಕರೆಕ್ಟ್ ಹೇಳ್ರಿ ನೀವು ಯಾವಾಗ ಬರ್ತೀರ ಅಂತಂದು ಹೇಳಿ. ಮತ್ತು ಅವ್ರು ಇಂಥ ದಿನ ಬರಾಕತ್ತೀರ ಅಂತಂದು ಹೇಳಿದ್ರೆ ಮತ್ತು ನೀ ಹೇಳ್ದಂಗೆ ಮಾಡ್ತೀನಿ ಬೇ. ಹ್ಞೂ, ಆತು ತಗೋ ಬೇ. ಹ್ಞೂ, ಹೌದು, ದೊಡ್ಡವ ಹೇಳೋದು ಬರೋಬ್ಬರಿ ಐತಿ. ನಮ್ಮ ದೊಡ್ಡವ ಹೇಳ್ದಂಗೆ ಮಾಡಿದ್ರನ ಚಲೋ ಆಗೋದಿದು.